ಚತುರ್ಭುಜಗಳ ಪರಿಚಯದ ಇವತ್ತಿನ ಒಂದು ಅವಧಿಯಲ್ಲಿ ನಾವು ಅಭ್ಯಾಸ 4.2 ನೋಡೋಣ. 4.2ರ ಮೊದಲನೆಯ ಮೇನ್ ಲೆಕ್ಕ ಈ ರೀತಿಯಾಗಿದೆ. ಈ ಕೆಳಗಿನ ಚಿತ್ರಗಳಲ್ಲಿ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯಿರಿ. ಸೊ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯಿರಿ ಅಂದರೆ ಇದು ಒಂದು ಬಾಹ್ಯ ಕೋನವಾಗಿದೆ ಅಥವಾ ಹೊರಕೋನ ಅಂತ ಕರಿತೀವಿ. ಹಿಂದಿನ ಅವಧಿಗಳಲ್ಲಿ ನೋಡಿದ್ದೀರಾ, ಬಹುಭುಜಾಕೃತಿಯ ಎಲ್ಲ ಹೊರಕೋನಗಳ ಮೊತ್ತ ಯಾವಾಗಲೂ ಏನಾಗಿರುತ್ತೆ? 360 ಡಿಗ್ರಿ ಆಗಿರುತ್ತೆ. ನಂತರ ನಾವು ಯಾವುದಾದ್ರೂ ಒಂದು ಪ್ರತಿ ಕೋನವನ್ನ ಕಂಡುಹಿಡಿಬೇಕು ಅಂದರೆ ಬಹುಭುಜದ ಪ್ರತಿ ಹೊರಕೋನದ ಅಳತೆ ಯಾವಾಗಲೂ 360 ಡಿಗ್ರಿ ಅಪಾನ್ ಬಾಹುಗಳ ಸಂಖ್ಯೆ ಆಗಿರುತ್ತೆ. ಅಥವಾ ಬಾಹುಗಳ ಸಂಖ್ಯೆಯನ್ನು ನಾವು ಕಂಡುಹಿಡಿಬೇಕು ಅಂದರೆ ಅದು 360 ಡಿಗ್ರಿ ಡಿವೈಡೆಡ್ ಬೈ ಪ್ರತಿ ಹೊರಕೋನ ಆಗಿರುತ್ತೆ. ಇವುಗಳ ಆಧಾರದ ಮೇಲೆ ಅಭ್ಯಾಸ 4.2 ನಾವು ಇವಾಗ ಬಿಡಿಸೋಣ. ಸೊ ಮೊದಲನೆಯ ಲೆಕ್ಕವನ್ನು ನೋಡೋಣ. ಇವಾಗ ಮೊದಲನೆಯ ಲೆಕ್ಕ ಏನಾಗಿದೆ ಇಲ್ಲಿ? ಇದನ್ನ ಕೋನ ಎ, ಕೋನ ಬಿ, ಕೋನ ಸಿ ಅಂತ ಬರೆಯೋಣ. ಸೊ ಕೋನ ಎ 125 ಡಿಗ್ರಿ ಆಗಿದೆ, ಹೊರಕೋನ. ಕೋನ ಬಿ ಯ ಹೊರಕೋನ 125 ಡಿಗ್ರಿ ಆಗಿದೆ, ಕೋನ ಸಿ ಎಕ್ಸ್ ಆಗಿದೆ. ಸೊ ಇಲ್ಲಿ ಹೇಳಿಕೆಯ ಪ್ರಕಾರ ಕೋನ ಎ ಪ್ಲಸ್ ಕೋನ ಬಿ ಪ್ಲಸ್ ಕೋನ ಸಿ is equal to ಎಷ್ಟು? 360 ಡಿಗ್ರಿ. ಕಾರಣ ಹೊರಕೋನಗಳ ಮೊತ್ತ is equal to 360 degree. A ಅಂದರೆ ಎಷ್ಟಿದೆ? 125. 125 plus 125 plus X is equal to 360. So 125 125 ಅಂದರೆ 250. 250 plus X is equal to 360 ಅಥವಾ ಎಕ್ಸ್ is equal to 360 minus 250. ಹಾಗಾದರೆ ಎಕ್ಸ್ ಕೋನದ ಅಳತೆ ಎಷ್ಟಾಗುತ್ತೆ? 360ರಲ್ಲಿ 250 ಹೋದರೆ 110 ಡಿಗ್ರಿ. ಇದು ಮೊದಲನೆಯ ಲೆಕ್ಕ ಆಯಿತು. ಹಾಗೆಯೇ ಎರಡನೆಯ ಲೆಕ್ಕವನ್ನು ನಾವು ನೋಡೋಣ. ಎರಡನೇ ಲೆಕ್ಕವನ್ನು ನೀವು ಇಲ್ಲಿ ಗಮನಿಸಿದ್ರೆ ನಾನು ಇದನ್ನು ಇವಾಗ A, B, C, D, E ಅಂತ ಕರಿತೀನಿ. ಸೊ ಇಲ್ಲಿ ಈ ಕೋನದ ಅಳತೆ ನಿಮಗೆ 60 ಡಿಗ್ರಿ ಅಂತ ಗೊತ್ತಿದೆ. ಎ ಕೋನ ಗೊತ್ತಿಲ್ಲ, ಬಿ ಯ ಕೋನದ ಅಳತೆ 70 ಡಿಗ್ರಿ ಆಗಿದೆ, ಸಿ ಕೋನದ ಅಳತೆಯನ್ನು ಕಂಡುಹಿಡಿಬೇಕು, ಡಿ ಕೋನವನ್ನು ಕೊಟ್ಟಿಲ್ಲ. ಆದರೆ ಇಲ್ಲಿ ನೀವು ಗಮನಿಸಿದ ಹಾಗೆ ಇದು ಲಂಬ ಕೋನ ಅಂತ ಕೊಟ್ಟಿದ್ದಾರೆ ಅಂದರೆ ಇದರ ಕೋನದ ಅಳತೆ ಎಷ್ಟಾಯಿತು? 90 ಡಿಗ್ರಿ ಆಯಿತು. ಇಲ್ಲಿ ಒಳಕೋನ 90 ಡಿಗ್ರಿ ಇದೆ ಅಂದರೆ ಹೊರಕೋನವು ಕೂಡ ಎಷ್ಟಾಗಿರ್ಬೇಕಿದು? 90 ಡಿಗ್ರಿ ಆಗಿರಬೇಕು. ಕಾರಣ ಇಡೀ ಈ ಸಿ ಡಿಗೆ ಏನಾಗಿದೆ? ಲಂಬವಾಗಿದೆ. ಸೊ ಕೋನ ಎ ಪ್ಲಸ್ ಕೋನ ಬಿ ಪ್ಲಸ್ ಕೋನ ಸಿ ಪ್ಲಸ್ ಕೋನ ಡಿ ಪ್ಲಸ್ ಕೋನ ಇ is equal to 360 degree. ಕಾರಣ ಹೊರಕೋನಗಳ ಮೊತ್ತ 360 ಡಿಗ್ರಿ ಆಗಿದೆ. ಹಾಗಾದ್ರೆ ಎ ಅಂದ್ರೆ ಎಷ್ಟು? 90. 90 ಪ್ಲಸ್ ಬಿ ಅಂದ್ರೆ 70 ಪ್ಲಸ್ ಸಿ ಅಂತಂದ್ರೆ ಎಕ್ಸ್ ಪ್ಲಸ್ ಡಿ ಅಂತಂದ್ರೆ 90 ಪ್ಲಸ್ ಇ ಅಂತಂದ್ರೆ 60 ಡಿಗ್ರಿ is equal to 360 degree. ನೋಡಿ, ಇವುಗಳ ಮೊತ್ತ ಎಷ್ಟಾಯ್ತು ಇಲ್ಲಿ? 90 70 ಅಂತಂದ್ರೆ 160 ಆಯ್ತು. 160 ಪ್ಲಸ್ 90 ಅಂದ್ರೆ 250 ಆಯ್ತು. 250 ಪ್ಲಸ್ 60 ಅಂದ್ರೆ 310 ಡಿಗ್ರಿ ಆಯ್ತು. X plus 310 is equal to 360 degree ಅಥವಾ x is equal to 360 minus 310, that is equal to ಎಷ್ಟಾಯ್ತಿದು? 50 degree. ಇದು ಮೊದಲ ಎರಡು ಲೆಕ್ಕಗಳಾಯಿತು. ಮುಂದಿನ ಲೆಕ್ಕವನ್ನ ನೋಡೋಣ. ಕೆಳಗೆ ತಿಳಿಸಿರುವ ಸಂಖ್ಯೆಯ ಬಾಹುಗಳಲ್ಲಿ ನಿಯಮಿತ ಬಹುಭುಜಗಳಲ್ಲಿ ಪ್ರತಿ ಹೊರಕೋನದ ಅಳತೆಯನ್ನ ಕಂಡುಹಿಡಿಯಿರಿ. ಸೊ ಪ್ರತಿ ಹೊರಕೋನದ ಅಳತೆ ಸೂತ್ರವನ್ನು ನೀವು ಬರೀಬೇಕು. ಮೊದಲನೇ ಲೆಕ್ಕ, ಇಲ್ಲಿ ಬಾಹುಗಳ ಸಂಖ್ಯೆ ಎಷ್ಟು ಕೊಟ್ಟಿದ್ದಾರೆ? 9 ಕೊಟ್ಟಿದ್ದಾರೆ. 9 ಬಾಹುಗಳು ಅಂದ್ರೆ ಪ್ರತಿ ಹೊರಕೋನದ ಅಳತೆ is equal to 360 degree upon n, that is equal to 360 upon 9, that is equal to 9 ಒಂದ್ಲೆ 9 ನಾಲ್ಕಲೆ. ಪ್ರತಿ ಹೊರಕೋನದ ಅಳತೆ ಎಷ್ಟಾಗಿರುತ್ತೆ? 40 ಡಿಗ್ರಿ ಆಗಿರುತ್ತೆ. ಹಾಗೇನೆ ಇಲ್ಲಿ ಬಾಹುಗಳ ಸಂಖ್ಯೆ ಎಷ್ಟಿದೆ? 15 ಇದೆ. ಸೊ ಪ್ರತಿ ಹೊರಕೋನ is equal to 360 degree upon n, that is equal to 360 upon 15. ಇಲ್ಲಿ 15 ಒಂದ್ಲೆ 15, 15 ಎರಡ್ಲೆ 30, 15 ನಾಲ್ಕಲೆ 60. ಸೊ ಇಲ್ಲಿ ಪ್ರತಿ ಹೊರಕೋನದ ಅಳತೆ 24 ಡಿಗ್ರಿಯಾಗಿದೆ. ಮೂರನೆಯ ಲೆಕ್ಕ, ಒಂದು ನಿಯಮಿತ ಬಹುಭುಜದ ಪ್ರತಿ ಹೊರಕೋನದ ಅಳತೆ 24 ಡಿಗ್ರಿ ಇದ್ದಾಗ ಅದು ಹೊಂದಿರುವ ಬಾಹುಗಳ ಸಂಖ್ಯೆಯನ್ನ ಕಂಡುಹಿಡಿಯಿರಿ. ಇವಾಗ ಜಸ್ಟ್ ನೀವು ಇದನ್ನ ಕಂಡುಹಿಡಿದಿದ್ದೀರಾ, ಅದನ್ನೇ ರಿವರ್ಸ್ ಅಲ್ಲಿ ಕೇಳಿದ್ದಾರೆ. ಅಂದ್ರೆ ಇವಾಗ ನೀವು ಕೋನವನ್ನ ಕೊಟ್ಟಿದ್ದಾರೆ, ಬಾಹುಗಳ ಸಂಖ್ಯೆಯನ್ನ ಕಂಡುಹಿಡಿಬೇಕು. ಬಾಹುಗಳ ಸಂಖ್ಯೆ is equal to 360 degree upon ಪ್ರತಿ ಹೊರಕೋನ. ಸೊ ಇಲ್ಲಿ ಹೊರಕೋನದ ಅಳತೆ ಎಷ್ಟಾಗಿದೆ? 24 ಡಿಗ್ರಿ ಆಗಿದೆ. That is equal to 360 upon 24 degree. 12 ಎರಡ್ಲೆ 24, 12 ಮೂರ್ಲೆ 36, 0, 2 ಒಂದ್ಲೆ 2, 15ಲೆ 30. ಹಾಗಿದ್ರೆ ಬಾಹುಗಳ ಸಂಖ್ಯೆ ಎಷ್ಟು? 15.
ನಾಲ್ಕನೆಯ ಲೆಕ್ಕ, ಒಂದು ನಿಯಮಿತ ಬಹುಭುಜದ ಪ್ರತಿ ಒಳಕೋನದ ಅಳತೆ 165 ಡಿಗ್ರಿ ಇದ್ದಾಗ ಅದು ಹೊಂದಿರುವ ಬಾಹುಗಳ ಸಂಖ್ಯೆಯನ್ನ ಕಂಡುಹಿಡಿಯಿರಿ. ನೋಡಿ, ಇವಾಗ ಇಲ್ಲಿ ಏನ್ ಮಾಡಿದ್ದಾರೆ? ಹೊರಕೋನನು ಕೊಟ್ಟಿಲ್ಲ, ಬಾಹುಗಳ ಸಂಖ್ಯೆನೂ ಕೊಟ್ಟಿಲ್ಲ. ಇಲ್ಲಿ ಕೊಟ್ಟಿರೋದೇನು? ಒಳಕೋನವನ್ನ ಕೊಟ್ಟಿದ್ದಾರೆ. ಈಗ ಸಪೋಸ್ ಯಾವುದೋ ಒಂದು ಬಹುಭುಜಾಕೃತಿ ಯಾವುದೋ ಆಗಿದೆ ಅಂತ ಇಟ್ಕೊಳ್ಳಿ, ಈ ತರ. ಇಲ್ಲಿ ಈ ಕೋನದ ಅಳತೆ ಎಷ್ಟಿದೆ? 165 ಡಿಗ್ರಿ ಇದೆ ಒಳಕೋನದ ಅಳತೆ. ಇದು ಹೊಂದಿರುವಂತಹ ಬಾಹುಗಳ ಸಂಖ್ಯೆಯನ್ನು ನೀವು ಕಂಡುಹಿಡಿಬೇಕಾಗಿದೆ. ನಾನೇನ್ ಮಾಡ್ತೀನಿ, ಇಲ್ಲಿ ಇದನ್ನ ಎಕ್ಸ್ಟೆಂಡ್ ಮಾಡ್ತೀನಿ, ಅಂದ್ರೆ ಇದನ್ನ ವೃದ್ಧಿಸ್ತೀನಿ. ವೃದ್ಧಿಸಿದಾಗ ಇಲ್ಲಿ ಹೊರಕೋನ ನಂಗೆ ಸಿಗುತ್ತೆ. ಪ್ರತಿ ಹೊರಕೋನದ ಅಳತೆ ನಂಗೆ ಸಿಕ್ಬಿಟ್ರೆ ನಾನು ಬಾಹುಗಳ ಸಂಖ್ಯೆಗಳನ್ನ ಕಂಡುಹಿಡಿಬಹುದು. ಸೊ ಇಲ್ಲಿ ಒಳಕೋನ ಪ್ಲಸ್ ಹೊರಕೋನ is equal to 180 degree. ಒಳಕೋನ ಎಷ್ಟಾಗಿದೆ? 150 ಡಿಗ್ರಿ, 65 ಡಿಗ್ರಿ ಪ್ಲಸ್ ಹೊರಕೋನ ನಾನು ಎಕ್ಸ್ ಅಂತ ತಗೊಳ್ತೀನಿ, is equal to 180. X is equal to 180 minus 165. ಹಾಗಿದ್ರೆ ಪ್ರತಿ ಹೊರಕೋನದ ಅಳತೆ ಎಷ್ಟಾಯ್ತು ಇಲ್ಲಿ? 15 ಡಿಗ್ರಿ ಆಯ್ತು. 15 ಡಿಗ್ರಿ ಅಂದ್ರೆ ಇವಾಗ ನಾನು ಕಂಡುಹಿಡಿಬೋದಲ್ವಾ? ಸೊ ಹೊರಕೋನದ ಅಳತೆ ಗೊತ್ತಿದೆ, ಬಾಹುಗಳ ಸಂಖ್ಯೆ. ಸೊ ಬಾಹುಗಳ ಸಂಖ್ಯೆ is equal to 360 degree upon ಪ್ರತಿ ಹೊರಕೋನ. This is equal to 360 upon 15. 15 ಒಂದ್ಲೆ 15, ಎರಡ್ಲೆ 30, 15 ನಾಲ್ಕಲೆ 60. ಸೊ ಪ್ರತಿ ಹೊರಕೋನದ ಅಳತೆ ಎಷ್ಟಾಯ್ತು? 24. ಐದನೆಯ ಲೆಕ್ಕ, ಪ್ರತಿ ಹೊರಕೋನದ ಅಳತೆ 22 ಡಿಗ್ರಿ ಇರುವಂತೆ ಒಂದು ನಿಯಮಿತ ಬಹುಭುಜವನ್ನ ಪಡೆಯಲು ಸಾಧ್ಯವೇ? ಇಲ್ಲದಿದ್ದರೆ ಅದು ಒಳಕೋನದ ಅಳತೆಯಾಗಿರುವ ನಿಯಮಿತ ಬಹುಭುಜವಾಗಲು ಸಾಧ್ಯವೇ ಅಂತ ಕೇಳಿದ್ದಾರೆ. ಇಲ್ಲದೇ ಇದ್ರೆ ಕಾರಣ ಕೊಡಿ ಅಂತ ಹೇಳಿದ್ದಾರೆ ಅವರು. ಇಲ್ಲಿ ಪ್ರತಿ ಹೊರಕೋನದ ಅಳತೆ 22 ಡಿಗ್ರಿ ಅಂತ ಹೇಳಿದ್ದಾರೆ. ಹಾಗಿದ್ರೆ 22 ಡಿಗ್ರಿ ಹೊರಕೋನ ಆದ್ರೆ ಇದು ಹೊಂದಿರುವ ಬಾಹುಗಳ ಸಂಖ್ಯೆ ಎಷ್ಟು ಅಂತ ನೋಡೋಣ. ಬಾಹುಗಳ ಸಂಖ್ಯೆ is equal to 360 degree upon ಪ್ರತಿ ಹೊರಕೋನ. This is equal to 360 upon 22, 2 ಹನ್ನೊಂದ್ಲೆ, 2 ಒಂದ್ಲೆ 2, 2 ಎಂಟ್ಲೆ 16 0. ಸೊ 180 ನಾವು 11ರಿಂದ ಭಾಗಿಸಿದಾಗ ನಮಗೆ ಇದು ಭಾಗಾಕಾರ ಆಗೋದಿಲ್ಲ, ಇದು ಒಂದು ಸ್ವಾಭಾವಿಕ ಸಂಖ್ಯೆ ಆಗೋದಿಲ್ಲ, ಇದು ನಿಯಮಿತ ಬಹುಭುಜ ಅಲ್ಲ. ಕಾರಣ 360 ಡಿಗ್ರಿಯನ್ನು ನಾವು 22ರಿಂದ ಭಾಗಿಸಲು ಸಾಧ್ಯವಿಲ್ಲ. ಹಾಗೆ ಎರಡನೆಯ ಪ್ರಶ್ನೆ, ಇದು ಮೊದಲನೆಯ ಪ್ರಶ್ನೆ ಆಯಿತು. ಎರಡನೆಯ ಪ್ರಶ್ನೆ ಏನ್ ಕೇಳಿದಾರೆ ಅವರಿಲ್ಲಿ? ಅದು ಒಳಕೋನದ ಅಳತೆಯಾಗಿರುವ ನಿಯಮಿತ ಬಹುಭುಜವನ್ನ ಪಡೆಯಲು ಸಾಧ್ಯವೇ ಅಂತ ಕೇಳಿದ್ದಾರೆ. ಪ್ರತಿ ಒಳಕೋನ 22 ಡಿಗ್ರಿ ಆಗಿದ್ದಾಗ ಹೊರಕೋನ ಏನಾಗುತ್ತೆ? 182 ಮೈನಸ್ 22 ಆಗುತ್ತೆ. ಆ ಹೊರಕೋನದ ಅಳತೆ 158 ಡಿಗ್ರಿ ಆಗಿರುತ್ತೆ. ಸೊ ಬಾಹುಗಳ ಸಂಖ್ಯೆ is equal to 360 upon 158. 360 degree upon 158 ನಾವು ಮಾಡಿದ್ರೆ ಉತ್ತರ ನಮಗೆ 2.28 ಸಿಗುತ್ತೆ. ಸೊ ಇದು ಕೂಡ ಒಂದು ಪೂರ್ಣಾಂಕ ಆಗಿಲ್ಲ, ಬಾಹುಗಳ ಸಂಖ್ಯೆ ಪೂರ್ಣಾಂಕವಾಗಿಲ್ಲ ಅಥವಾ ಇದೊಂದು ಸ್ವಾಭಾವಿಕ ಸಂಖ್ಯೆ ಆಗಿಲ್ಲ ಅಂತಲೂ ಕೂಡ ನೀವು ಹೇಳ್ಬೋದು. ಆದ್ರಿಂದ 22 ಡಿಗ್ರಿ ಒಳಕೋನವಿರುವ ನಿಯಮಿತ ಬಹುಭುಜ ಇರಲು ಸಾಧ್ಯವಿಲ್ಲ ಅಂತ ನಾವು ಹೇಳ್ಬೋದು. ಆರನೇ ಲೆಕ್ಕ ಈ ರೀತಿಯಾಗಿದೆ. ಒಂದು ನಿಯಮಿತ ಬಹುಭುಜವು ಹೊಂದಬಹುದಾದ ಕನಿಷ್ಠ ಒಳಕೋನಗಳ ಅಳತೆ ಎಷ್ಟು ಅಂತ ಕೇಳಿದ್ದಾರೆ. ಸೊ ಕನಿಷ್ಠ ಒಳಕೋನ ಕಂಡುಹಿಡಿಬೇಕು ಅಂದ್ರೆ ಕನಿಷ್ಠ ಬಹುಭುಜಾಕೃತಿ ಯಾವುದು ಅಂತ ನಿಮಗೆ ಗೊತ್ತಿರಬೇಕು. ಸೊ ಈ ಹಿಂದೆ ನೀವು ಬಹುಭುಜಾಕೃತಿಗಳ ವಿಧಗಳಲ್ಲಿ ನೋಡಿದ್ದೀರಾ. ಕನಿಷ್ಠ ಬಹುಭುಜಾಕೃತಿ ಯಾವುದು? ಮೂರು ಬಾಹುಗಳುಳ್ಳದ್ದು. ಸೊ ಮೂರು ಬಾಹುಗಳುಳ್ಳಂತಹ ಬಹುಭುಜಾಕೃತಿಯ ಹೆಸರೇನು? ಸಮಬಾಹು ತ್ರಿಭುಜ. ಸಮಬಾಹು ತ್ರಿಭುಜ. ಇದರ ಪ್ರತಿ ಒಳಕೋನದ ಅಳತೆ ಎಷ್ಟಿದೆ? ಪ್ರತಿ ಒಳಕೋನ is equal to 60 degree. ಪ್ರತಿ ಒಳಕೋನದ ಅಳತೆ 60 ಡಿಗ್ರಿಯಾಗಿದೆ. ಯಾಕೆ ಇಲ್ಲಿ ಕಾರಣ ಏಕೆ ಅಂತ ಕೊಟ್ಟಿದ್ದಾರೆ. ಒಂದು ಕನಿಷ್ಠ ಆವೃತ ಆಕೃತಿ ಉಂಟಾಗೋದಕ್ಕೆ ನಮಗೆ ಮೂರು ಬಾಹುಗಳು ಬೇಕೇ ಬೇಕು. ಆ ಕಾರಣಕ್ಕಾಗಿ ಸಮಬಾಹು ತ್ರಿಭುಜವು ಅತ್ಯಂತ ಕನಿಷ್ಠ ಒಳಕೋನ ಹೊಂದಿರುವಂತಹ ಒಂದು ನಿಯಮಿತ ಬಹುಭುಜವಾಗಿದೆ. ನಂತರ ಎರಡನೆಯ ಪ್ರಶ್ನೆಯಲ್ಲಿ ಏನಾಗಿದೆ? ನಿಯಮಿತ ಬಹುಭುಜವು ಹೊಂದಬಹುದಾದ ಗರಿಷ್ಠ ಹೊರಕೋನಗಳ ಅಳತೆ ಎಷ್ಟು? ಸೊ ಕನಿಷ್ಠ 60 ಡಿಗ್ರಿ, ಕನಿಷ್ಠ 60 ಡಿಗ್ರಿ, ದೇರ್ಫೋರ್ ಹೊರಕೋನ is equal to 180 minus 60, that is equal to ಹೊಂದಬಹುದಾದ ಗರಿಷ್ಠ ಹೊರಕೋನ ಅದರ ಅಳತೆ 120 ಡಿಗ್ರಿ ಆಗಿರುತ್ತೆ.